The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ನನ್ನ ಜೊತೆ ಫೆಡರಲ್ ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ಆದಂತ ನವೀನ್ ಅಮ್ಮೆಂಬಳ್ ಅವರಿದ್ದಾರೆ. ವೀಕ್ಷಕರೇ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ನಲ್ಲಿ ಏನಾಗುತ್ತೆ, ನವೆಂಬರ್ ಇಂದ ಶುರು ಆಗುತ್ತೆ ಅಂತ ಏನು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ವಿಚಾರ ಆಗಿತ್ತು. ಮಿಲಿಯನ್ ಡಾಲರ್ ಪ್ರಶ್ನೆಗಳು ಉದ್ಭವ ಆಗ್ತಾ ಇರುವಂತದ್ದು, ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗ್ತಾ ಇರುವಂತದ್ದು. ನವೆಂಬರ್ ಕ್ರಾಂತಿ ಆಗುತ್ತೆ, ನವೆಂಬರ್ ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ, ಸಿಎಂ ನಾಯಕತ್ವ ಇವೆಲ್ಲವೂ ಕೂಡ ಅಂತೆ ಕಂತೆ ಚರ್ಚೆ ಆಗ್ತಾ ಇರುವಂತದ್ದು. ಆ ನವೆಂಬರ್ ನಾಳೆಯಿಂದ ಶುರುವಾಗುತ್ತೆ. ನವೆಂಬರ್ ತಿಂಗಳು ಈಗ ಕಾಲಿಟ್ಟಿರುವಂತದ್ದು, ಅಂದ್ರೆ ನಾಳೆಯಿಂದ ನವೆಂಬರ್ ಶುರುವಾಗುತ್ತೆ. ರಾಜ್ಯ ರಾಜಕಾರಣದಲ್ಲಿ ಮಹತ್ತರವಾದಂತಹ ತಿರುವುಗಳು ಅಥವಾ ಮಹತ್ತರವಾದಂತಹ ಬೆಳವಣಿಗೆಗಳಿಗೆ ಸಾಕ್ಷಿಯಾಗುವಂತಹ ತಿಂಗಳು ನಾಳೆಯಿಂದ ಶುರುವಾಗುತ್ತೆ. ಇದರ ಬೆನ್ನಲ್ಲೇ ಕಳೆದ ಒಂದು ತಿಂಗಳಿಂದ ನಾಯಕತ್ವ ಚರ್ಚೆ ಸಂಬಂಧಪಟ್ಟಂತೆ ಬದಲಾವಣೆ ಬಗ್ಗೆ ನಾನಾ ರೀತಿಯ ಚರ್ಚೆಗಳು ಶುರುವಾಗಿದ್ವು. ಇಂದು ನವೆಂಬರ್ ತಿಂಗಳು ಶುರುವಾಗುವುದಕ್ಕಿಂತ ಒಂದು ದಿವಸ ಮುಂಚೆ ಇವತ್ತು ಒಂದಷ್ಟು ಬೆಳವಣಿಗೆಗಳು ನಡೆದಿರುವಂತದ್ದು. ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರು ನವೆಂಬರ್ 26 ಅಥವಾ 27 ಒಂದು ಡೇಟ್ಗೆ ಸಿಎಂ ಆಗ್ತಾರೆ ಅಂತ ನಿಗದಿಪಡಿಸಿಕೊಂಡಿದ್ದಾರೆ ಅಂತ ಅಂತೆ ಕಂತೆಗಳ ಸುದ್ದಿಗೆ ಪ್ರಶ್ನೆಯನ್ನ ಕೇಳಿದ್ರು. ನೇರವಾಗಿ ಹೇಳಿದ್ರು, ಯಾರು ಹೇಳಿದ್ದು, ನಿಮ್ಮ ಊಹಾಪೋಹ ಅಂತ ಹೇಳೋ ಮೂಲಕ ಒಂದು ಸಂದೇಶ ಕೊಟ್ರು. ಇದೆಲ್ಲರ ಬೆನ್ನಲ್ಲೇ ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾದಂತಹ HD Kumaraswamy ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಆಗಿರುವಂತದ್ದು, ಇಂದು ಮಹತ್ವದ ಸಭೆಯನ್ನ ನಡೆಸಿರುವಂತದ್ದು. ಪಕ್ಷದ ಸಂಘಟನೆ ಸಭೆ ಅಂದ್ರೂ ಕೂಡ ಅದು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಆಗಿರುವಂತಹ ಸುಳಿವನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಇದೆಲ್ಲದರ ಬಗ್ಗೆ ನಾನು ಮತ್ತೆ ನವೀನ್ ಅಮ್ಮೆಂಬಳವರು ಹೊಸ ವಿಚಾರಗಳ ಸಮೇತ ನಾವು ವಿಮರ್ಶೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಮುಖ್ಯಮಂತ್ರಿ ಕೊಟ್ಟಿರುವಂತಹ ಒಂದು ಹೇಳಿಕೆ, ಕುಮಾರಸ್ವಾಮಿ ನಡೆಸ್ತಿರುವಂತಹ ಸಭೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ.
ಮನವಿ ಮಾಡಿದ್ದೀವಿ.
ಸರ್, ಒಂದೇ ನಿಮಿಷ ಸರ್. ಡಿಕೆ ಶಿವಕುಮಾರ್ ಅವರು 21ಕ್ಕೆ ಪದಗ್ರಹಣ ಮಾಡ್ತಾರೆ ಅಂತ ಹೇಳಿ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಚರ್ಚೆ ಆಗ್ತಿದೆ.
ನಿನ್ಗೆ ಹೇಳಿದ್ರ? ನಿನ್ಗೆ ಹೇಳಿದ್ರೇನೆಯ? ನಿನ್ಗೆ ಹೆಂಗ್ ಗೊತ್ತಾಯ್ತು?
ಸರ್, ಈಗ ಪತ್ರಿಕೆಗಳಲ್ಲಿ
ಅಲ್ಲ, ನಿನ್ಗೆ ಹೆಂಗ್ ಗೊತ್ತಾಯ್ತು?
ಪತ್ರಿಕೆಯಲ್ಲಿ ಬರ್ದಿದ್ದಾರೆ ಸರ್.
ಪತ್ರಿಕೆಯಲ್ಲಿ ಏನ್ ನೋಡಿದ್ಯಾ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಯಾವ ಪತ್ರಿಕೆಪ್ಪ? ನಾನು ನೋಡ್ದಿರೋ ಪತ್ರಿಕೆ ಯಾವುದು? ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ.
ಮೈಸೂರು ಮಿತ್ರ ಪತ್ರಿಕೆ.
ಮೈಸೂರು ಮಿತ್ರ.
ವೀಕ್ಷಕರೇ, ನೀವು ನೋಡಿದ್ರಲ್ವಾ ಸಿದ್ದರಾಮಯ್ಯ ಅವರ ಹೇಳಿಕೆ. ಮೊದಲ ಬಾರಿಗೆ ಏನ್ ಸರ್ ಡಿಕೆ ಶಿವಕುಮಾರ್ ಅವರು ಸಿಎಂ ಆಗುವ ಸಂಬಂಧಪಟ್ಟಂತೆ ಡೇಟ್ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ ಅಲ್ವಾ ಅಂತ ಅಂತೆ ಕಂತೆಗಳ ಸುದ್ದಿಯನ್ನ ಪ್ರಶ್ನೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಅಷ್ಟೇ ನೇರವಾಗಿ ಉತ್ತರ ಕೊಟ್ಟರೆ, ಯಾರು ಹೇಳಿದ್ದು ನಿಮ್ಗೆ, ನಾನು ಎಲ್ಲಾ ಪೇಪರ್ ಓದ್ತೀನಲ್ಲ, ಸಿಎಂ ಸಂಬಂಧಪಟ್ಟಂತೆ ಯಾವುದು ಕೂಡ ಆ ರೀತಿ ಇಲ್ಲ ಅಲ್ವಾ, ಚೇಂಜ್ ಬದಲಾವಣೆ ಸಂಬಂಧಪಟ್ಟಂತೆ ಅನ್ನುವ ಮೂಲಕ ಒಂದು ಸಂದೇಶ ಕೊಟ್ಟರು. ನವೀನ್ ಅವರೇ, ನಾವು ಒಂದು ತಿಂಗಳಿಂದ 15 ದಿವಸದಿಂದ ನಾನಾ ರೀತಿಯ ರಾಜಕೀಯ ಚರ್ಚೆಗಳನ್ನ ಮಾಡ್ತಾ ಇರುವಂತದ್ದು. ಈ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅನ್ನುವಂಥದ್ದು ಏನಿದೆ ಅಲ್ವಾ, ನವೆಂಬರ್ ತಿಂಗಳು ನಾಳೆಯಿಂದ ಶುರು ಆಗುತ್ತೆ. ಅದಕ್ಕಿಂತ ಮುಂಚೆ ನನ್ನ ಮುನ್ನಾ ದಿನ ಇವತ್ತು 31ನೇ ತಾರೀಕು ಒಂದಷ್ಟು ಬೆಳವಣಿಗೆ ನಡೆದಿರುವಂತದ್ದು. ಒಂದು ನಾನಾ ರೀತಿಯ ರಾಜಕೀಯ ಚರ್ಚೆಗಳು ಒಂದ್ ಕಡೆ ಆದ್ರೆ, ಮಾಜಿ ಮುಖ್ಯಮಂತ್ರಿ HD Kumaraswamy, ಕೇಂದ್ರ ಸಚಿವರಂತ HD Kumaraswamy ಅವರು ಈಗ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿರುವುದು ಸಭೆಯನ್ನ, ಅಂದ್ರೆ ಪಕ್ಷದ ಸಂಘಟನೆ ಮಂಡ್ಯ ಜಿಲ್ಲೆಯ ಸಭೆಯನ್ನ ನಡೆಸುವಂತದ್ದು. ಆದ್ರೆ ಅಷ್ಟಕ್ಕೆ ಸೀಮಿತ ಆಗಿಲ್ಲ, ಬೇರೆ ರೀತಿಯ ಸಂದೇಶಗಳು ಕೊಡುವಂಥದ್ದು. ಇದರ ಮಧ್ಯೆ ಇವತ್ತು ಕೊಟ್ಟಂತ ಮುಖ್ಯಮಂತ್ರಿ ಹೇಳಿಕೆ ಏನಿದೆ ಅಲ್ವಾ, ಮುಖ್ಯಮಂತ್ರಿ ಸ್ಥಾನದ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಕೊಟ್ಟಂತ ಹೇಳಿಕೆ, ಅದು ನಾನಾ ರೀತಿಯ ಚರ್ಚೆ ಉಂಟಾಗಿರುವಂತದ್ದು. ನೀವು ಯಾವ ರೀತಿ ಇದನ್ನು ವಿಶ್ಲೇಷಣೆ ಮಾಡ್ತಿದ್ದೀರಾ?
ವಿಜಯ್ ಅವರೇ, ಈಗ ನೀವು ಹೇಳಿದಾಗೆ ನಾಳೆ ನವೆಂಬರ್ 1 ಅಂದ್ರೆ ಒಂದು ಸೆಪ್ಟೆಂಬರ್ ಕ್ರಾಂತಿ ಅಂತ ಒಂದು ಪ್ರಚಾರ ಆಯ್ತು, ಅಕ್ಟೋಬರ್ ಕ್ರಾಂತಿ ಅಂತ ಆಯ್ತು, ಈಗ ನವೆಂಬರ್ ಕ್ರಾಂತಿ ಬರ್ತಾ ಇದೆ ಅಂತ ಈಗ ಗುಸುಗುಸು ಸ್ಟಾರ್ಟ್ ಆಗಿದೆ. ಅಂದ್ರೆ ನವೆಂಬರ್ 1 ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, ರಾಜ್ಯೋತ್ಸವಕ್ಕೆ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾರೆ. ಆದ್ರೆ ಮುಂದಿನ ರಾಜ್ಯೋತ್ಸವಕ್ಕೆ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾರ ಇಲ್ವಾ, ಇದ್ರ ಬಗ್ಗೆ ಇನ್ನು ನಮ್ಗೆ ಗೊತ್ತಿಲ್ಲ.
ಇಲ್ವಾ
ಅಂದ್ರೆ ಅವರು ಸಿದ್ದರಾಮಯ್ಯನವರಂತೂ ಅವರ ನಡೆ ನುಡಿ ನೋಡಿದಾಗ ಅವರು ಮುಂದಿನ ರಾಜ್ಯೋತ್ಸವವನ್ನು ಕೂಡ ಅವರೇ, ರಾಜ್ಯೋತ್ಸವ ಭಾಷಣ ಕೂಡ ಅವರೇ ಮಾಡ್ತಾರೆ, ಬೆಂಗಳೂರಿನಿಂದ ರಾಜ್ಯವನ್ನು ಉದ್ದೇಶಿಸಿ ಮಾತಾಡ್ತಾರೆ ಅನ್ನುವ ಒಂದು ಅವರ ಅವರ ಆಪ್ತಗಳ ನಂಬಿಕೆ.
ಅವರ ಆಪ್ತ ಬಳಗದ ಒಂದು ನಂಬಿಕೆ,
ಆದ್ರೆ ಈ ರಾಜ್ಯೋತ್ಸವವನ್ನು ಸಿದ್ದರಾಮಯ್ಯನವರು ಆಚರಿಸ್ತಾರೋ ಅಥವಾ ಮುಂದಿನ ರಾಜ್ಯೋತ್ಸವ ಅಂದ್ರೆ 2026ರ ಕನ್ನಡ ರಾಜ್ಯೋತ್ಸವವನ್ನ ಸಿದ್ದರಾಮಯ್ಯನವರು ಆಚರಿಸ್ತಾರೋ, DK Shivakumar ಅವರು ಆಚರಿಸ್ತಾರೋ ಅಥವಾ ಬೇರೆ ಯಾರು ಆಚರಿಸ್ತಾರೋ ಗೊತ್ತಿಲ್ಲ.
ಅದು ಬೇರೆಯವ್ರು ಯಾರು ಆಚರಿಸ್ತಾರೆ.
ಅಂದ್ರೆ ಈ ಎಲ್ಲ ಚರ್ಚೆ ನವೆಂಬರ್ ಕ್ರಾಂತಿಯ ಬಗ್ಗೆ ಒಂದು ಚರ್ಚೆ ಆಗ್ತಿದೆಯಲ್ಲ, ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರು ನಮ್ಮ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಅವರು ನೀವು ಹೇಳಿದಾಗೆ ಅವರು ಬಾರಿ ಒಂದು ಕಡಾಖಂಡಿತವಾಗಿ ಯಾರು ಎನ್ನುವ ಯಾರು ಆತ ಇಲ್ಲ ಅನ್ನುವ ತರ ಒಂದು ಸಂದೇಶವನ್ನು ಕೊಡುವ ಮೂಲಕ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ.
ನನಗೆ ಇದು ಕ್ಯಾರಿಯನ್ ಆಗಿ ನವೀನ್ ಅವರೇ, ಇಷ್ಟು ದಿನ ಏನ್ ಸರ್ ಮುಖ್ಯಮಂತ್ರಿ ಬದಲಾವಣೆ ಅಥವಾ ಸಚಿವ ಸಂಪುಟ ಪುನರ್ರಚನೆ, ನಾಯಕತ್ವ ಬದಲಾವಣೆ ಆಗುತ್ತೋ ಇಲ್ವೋ ಅವೆಲ್ಲವೂ ಕೂಡ ಆಗ್ತಾ ಇತ್ತು, ಕೇಳ್ತಾ ಇದ್ರು, ಅದಕ್ಕೆ ಉತ್ತರ ಕೊಡ್ತಾ ಇದ್ರು. ಇವತ್ತು ಪರ್ಟಿಕ್ಯುಲರ್ ಮೊದಲ ಬಾರಿಗೆ ಯಾಕೆ ಕೇಳಿದ್ರು ಅಂದ್ರೆ, DK Shivakumar ಆಪ್ತ ಬಳಗದಲ್ಲಿ ಒಂದು ಚರ್ಚೆ ಮತ್ತು ಒಂದು ನಮ್ಮ ಆಪ್ತರ ನಮ್ಮ ಬಳಿ ಅಥವಾ ಅಂದ್ರೆ ನಮ್ಮ ಮೀಡಿಯಾದವರ ಬಳಿ ಆಪ್ತರ ಬಳಿ ಹೇಳ್ತಾ ಇದ್ರು DK Shivakumar ಬಣದವರು, ನೋಡಿ ನವೆಂಬರ್ 26 ಅಥವಾ 27ಕ್ಕೆ ಎಕ್ಸಾಕ್ಟ್ ಆಗಿ ಅವರು ಡೇಟ್ ಅನ್ನ ಫಿಕ್ಸ್ ಮಾಡಿದ್ದಾರೆ ಅಂತ. ಇವೆಲ್ಲವೂ ಕೂಡ ಅಂತೆ ಕಂತೆ ಇತ್ತು, ಯಾರು ಕೂಡ ಇದನ್ನ ನೇರವಾಗಿ ಬಹಿರಂಗವಾಗಿ ಹೇಳಿರ್ಲಿಲ್ಲ. ಈ ಪ್ರಶ್ನೆಯನ್ನ ಯಾಕೆ ನಮ್ಮ ಕಿವಿಗೆ ಬಿದ್ದಂತಹ ಪ್ರಶ್ನೆ ಸಿದ್ದರಾಮಯ್ಯ ಕಿವಿಗೂ ಕೂಡ ಬಿದ್ದಿರುತ್ತೆ.
ಇದು
ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಬಹಳ ಅದೊಂದು ರೀತಿಯಲ್ಲಿ ಗಂಭೀರವಾದಂತ ಪ್ರಶ್ನೆ, ಮತ್ತೆ ಗಂಭೀರವಾದಂತ ಒಂದು ಆ ರೀತಿ ಒಂದು ಪ್ರಕರಣ. ಈಗ ಅದೇ ಪ್ರಶ್ನೆಯನ್ನ ಸಿದ್ದರಾಮಯ್ಯ ಅವರಿಗೆ ಮೊದಲ ಬಾರಿಗೆ ಈ ಎಲ್ಲಾ ಬದಲಾವಣೆಯನ್ನ ಸುದ್ದಿಗಳ ಬಂದೆಲ್ಲ ಕೇಳಿರುವಂತದ್ದು, ಡೇಟ್ ಫಿಕ್ಸ್ ಆಗಿದೆ ಅಂತ ಸರ್ DK Shivakumar ಅಂದಾಗ ಅದಕ್ಕೆ ಅವ್ರು ಪ್ರತಿಕ್ರಿಯೆ ಕೊಟ್ಟರು.
ಹೌದು, ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರಲ್ಲ, ಆ ಪ್ರತಿಕ್ರಿಯೆ ನೋಡಿದಾಗ ಒಂದು ಎರಡು ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದು. ಒಂದು, ಅವರು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ ಅಂತ. ಇನ್ನೊಂದು ರೀತಿಯಲ್ಲಿ ನಾವು ವ್ಯಾಖ್ಯಾನ ಮಾಡಿದ್ರೆ ಅವರು ಮನಸ್ಸಲ್ಲೇ ಒಂದು ಅವರಿಗೆ ಆತಂಕ ಇದೆ. ಯಾಕೆಂದ್ರೆ ಅದು ಅವರಿಗೆ ಹೈಕಮಾಂಡ್ ಹೇಳಿದ್ಯೋ, ಸೂಚನೆಗಳನ್ನು ಕೊಟ್ಟಿದ್ಯೋ, ಅಥವಾ ಅಧಿಕಾರ ಹಸ್ತಾಂತರ ಮಾಡ್ಬೇಕನ್ನುವ ಸೂಚನೆಯನ್ನು ಕೊಟ್ಟಿದ್ಯೋ, ಮಾತುಕತೆ ಆಗಿದೆಯೋ, ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೋ ಅಥವಾ ಇವರ ಬಣದವರು ಯಾರೋ ಆಗ್ತಾರೋ ಅಥವಾ ಇವರೇ ಕಂಟಿನ್ಯೂ ಆಗ್ತಾರೋ, ಇವೆಲ್ಲ ಮಧ್ಯೆ ಕೂಡ ಅವರದ್ದು ಈಗ ಇತ್ತೀಚೆಗಿನ ಸಭೆಗಳನ್ನು ದಲಿತ ಆಪ್ತ ಮುಖಂಡರ ಸಭೆ ಮಾಡ್ತಾ ಇರೋದು, ದಲಿತ ಸಚಿವರ ಸಭೆ ಮಾಡ್ತಾ ಇರೋದು, ಅಥವಾ ಅವರದ್ದೇ ಆದ ರೀತಿಯಲ್ಲಿ ಬೇರೆ ಬೇರೆ ರಹಸ್ಯವಾಗಿ ಮಾತುಗಳನ್ನು ನಡೆಸ್ತಾ ಇರೋದು ನೋಡಿದ್ರೆ ಅವರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ ಅಂತ ಅನಿಸ್ತದೆ.
ಆಪ್ತರ ಸಭೆ
ಅಂದ್ರೆ ಆ ಆತಂಕವನ್ನು ತೋರ್ಪಡಿಕೆ ಮಾಡದೆ ಅವರು ಒಂದು ರೀತಿಯಲ್ಲಿ ಆ ರೀತಿಯಲ್ಲಿ ಉತ್ತರಿಸಬಹುದು ಅಂತಲೂ ಕೂಡ ನಾವು ವ್ಯಾಖ್ಯಾನ ಮಾಡಬಹುದು.
ಖಂಡಿತ ಎರಡು ರೀತಿ ಅಂದ್ರೆ ಒಂದು ಏನಾದ್ರೂ ಆಗ್ಬಹುದು, ಆಗದೇ ಇರ್ಬೋದು, ಅಥವಾ ಏನೋ ಬೆಳವಣಿಗೆಗಳಿಗೆ ಸಾಕ್ಷಿ ಆಗಬಹುದಾ ಅನ್ನುವಂತಹ ಆ ಸುಳಿವು ಅಥವಾ ಆ ಒಂದು ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಅವರ ಹೇಳಿಕೆ ನೋಡಿದ್ರೆ ಅದೇ ರೀತಿ ಕೂಡ ಅರ್ಥೈಸ್ಬೋದು
ಎರಡು ರೀತಿಯಲ್ಲಿ ಒಂದೊಂದು ಸ್ಪಷ್ಟ. ಅಂದ್ರೆ ಚರ್ಚೆ ಅಂತ ಆಗ್ತಿದೆ, ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಅಂತ ಆಗ್ತಿದೆ, ಅದು ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ, ಅದು ಅವರಿಗೆ ಗೊತ್ತಿದೆ, ಎಲ್ಲ ಅವರ ವಿರೋಧಿ ಬಣದವರಿಗೆ ಗೊತ್ತಿದೆ. ಆದ್ರೆ ಏನಾಗುತ್ತೆ ಅನ್ನೋದು ಅದಕ್ಕೆ ಕಾಂಗ್ರೆಸ್ ಅವರ ನಾಯಕತ್ವ, ಅವರ ಕಾಂಗ್ರೆಸ್ನ ವೋಟ್ ಬೇಸು, ಅದನ್ನು ಕಳೆದುಕೊಳ್ಳೋದು ಅಥವಾ ಅದನ್ನು ಬೆಳೆಸುವುದು, ಇವೆಲ್ಲ ಅಂಶಗಳನ್ನು ನೋಡಿಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಅವರು ಡಿಸಿಷನ್ ತಗೋಬಹುದು ಅಥವಾ ಇಲ್ಲಿ ಶಾಸಕರು ಡಿಸಿಷನ್ ತಗೋಬಹುದು. ಆದ್ರೆ ಒಂದಂತೂ ಸ್ಪಷ್ಟ, ಅವರ ನಿಲುವು, ಮಾತುಕತೆ ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ನಿಲುವು, ಅವರ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಗಮನಿಸಿದ್ರೆ ಒಂದು ಕ್ರಾಂತಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಕ್ರಾಂತಿಗೆ ಸಂಬಂಧಪಟ್ಟಾಗೆ ಪೂರಕ ಚಟುವಟಿಕೆಗಳಂತ ಆಗ್ತಾ ಇದ್ದಾವೆ.
ಹೇಳಿಕೆ. ಅಂದ್ರೆ ನೀವು ಕ್ರಾಂತಿ ಅಂತಂದ್ರೆ ಒಂದು ನವೆಂಬರ್ ತಿಂಗಳಲ್ಲಿ ಒಂದೊಂದು ಕ್ಲಿಯರ್ ಆಗುತ್ತೆ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ ಇಲ್ವೋ. ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಕ್ರಾಂತಿನೇ ಕೂಡ ಅಂದ್ರೆ ಆ ಒಂದು ಬದಲಾವಣೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಬದಲಾವಣೆ ಆಗಿಲ್ಲ, ಸಚಿವ ಸಂಪುಟ ಪುನರ್ರಚನೆ, ಅದು ಕೂಡ ಒಂದು ಮಹತ್ತರವಾದ ಬೆಳವಣಿಗೆ ಕೂಡ. ಯಾಕಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅನ್ನೋದು ಬೆಳವಣಿಗೆ, ಮುಖ್ಯಮಂತ್ರಿ ಆಗ್ತಾ ಬದಲಾವಣೆ ಆದ್ರೂ ಕೂಡ ಬೆಳವಣಿಗೆ, ಇವೆಲ್ಲವೂ ಕೂಡ ಬೆಳವಣಿಗೆ ಆಗ್ತದೆ.
ಹೌದು, ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬದಲಾಯಿಸಿದ್ರೆ ಡಿ.ಕೆ. ಶಿವಕುಮಾರ್ ಅವರ ಬಣದ ಅಥವಾ ಅವರ ಒಂದು ಗೆಲುವು ಅವರ ಮಟ್ಟಿಗೆ ಅದು ಒಂದು ರೀತಿಯಲ್ಲಿ ಕ್ರಾಂತಿ. ಅಥವಾ ಇವರು ಅದಕ್ಕೆ ಪ್ರತಿಯಾಗಿ ಡಿ.ಕೆ. ಶಿವಕುಮಾರ್ ಅವರನ್ನೇ ಕೆಪಿಸಿಸಿ ಅಧ್ಯಕ್ಷರನ್ನು ಬದಲಾಯಿಸುವಂತ ಮಾಡಿದ್ರೆ, ಅಂದ್ರೆ ಇವಾಗ ಗೊತ್ತಿಲ್ಲ ಯಾವುದರ ರಾಜಕೀಯ ಚಾಟುಗಳು, ಅದು ಕೂಡ ಕ್ರಾಂತಿ.
ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ
ಒಟ್ಟು ಕ್ರಾಂತಿಗೆ ಒಂದು ರೀತಿ
ಒಂದೊಂದು ಬದಲಾವಣೆ ಆಗಿಲ್ಲ ಅಂತಂದ್ರು ಕೂಡ, ಸಿಎಂ ಬದಲಾವಣೆ ಆಗಿಲ್ಲ ಅಂದ್ರೂ ಕೂಡ, ಕೆಲವು ಪುನರಚನೆ ಆಗಿ ಸಿಎಂ I continue ಆದ್ರೂ ಕೂಡ ಅದು ಒಂದು ರೀತಿಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಕ್ರಾಂತಿ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಬಣಕ್ಕೆ ಹಿನ್ನಡೆ ಆದ ಅಂತ.
ಹಿನ್ನಡೆ. ಹೌದು.
ಇದೆಲ್ಲದರ ನಡುವೆ ಒಂದು ಇಂಟ್ರೆಸ್ಟ್, ಯಾಕಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಕಳೆದ ಒಂದು 4-5 ದಿವಸ ಅಂದ್ರೆ ಒಂದು ವಾರದಿಂದ ಚರ್ಚೆ ಮಾಡ್ತಿದ್ವಿ. ಇವತ್ತಿನ ಲೇಟೆಸ್ಟ್ ಡೆವಲಪ್ಮೆಂಟ್ ಅನ್ನ ಮಾತ್ರ ನಾವು ಕ್ರಿಸ್ಪಿಯಾಗಿ ಹೇಳಿದ್ವಿ. ಇದೆಲ್ಲದರ ಬೆನ್ನಲ್ಲೇ ನಾವೇನಾದ್ರೆ ಒಂದು ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಒಂದು ನಡೆ ಮತ್ತು ಅವರ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು ನೋಡಿದ್ರೆ ಒಂದಷ್ಟು ಚರ್ಚೆಗಳ ಜೊತೆಗೆ ಬೇರೆ ಬೇರೆ ರೀತಿಯ ಒಂದಷ್ಟು ರಾಜಕೀಯವಾಗಿ ನಾನಾ ರೀತಿಯ ಚರ್ಚೆ ಕಾರಣ ಆಗಿರುತ್ತದೆ. ಯಾಕಂದ್ರೆ ರಾಜ್ಯ ರಾಜಕಾರಣದಲ್ಲಿ ಯಾವಾಗ್ಲೂ ಯಾವಾಗ ಏನ್ ಬೇಕಾದ್ರೂ ಕೂಡ ನಡೀಬಹುದು. ಈಗ ಇಂದಿನ ನಮ್ಮ ರಾಜ್ಯ ರಾಜಕಾರಣದ ರಾಜ್ಯದಲ್ಲಿ ಇತಿಹಾಸವನ್ನು ನೋಡೋದಾದ್ರೆ, ಯಾಕಂದ್ರೆ ಮಧ್ಯಂತರ ಚುನಾವಣೆ ಬಂದಿರುವಂತ ಇದೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಂತಹ ಸಂದರ್ಭ, ಏನು ಯಡಿಯೂರಪ್ಪ ಅವರ ಜೊತೆ ಸಂದರ್ಭದಲ್ಲಿ ಅಧಿಕಾರ ತಂದ ಸಂದರ್ಭದಲ್ಲಿ, ಮತ್ತೆ ಅಧಿಕಾರ ಕೊಡದಂತ ಸಂದರ್ಭ ಮತ್ತೆ ಚುನಾವಣೆ ಹೋದ್ರು, ಮತ್ತೆ ಸರ್ಕಾರ ಎರಡು ಬಾರಿ ಸರ್ಕಾರಗಳು ಪತನ ಆದವು, ಅಂದ್ರೆ ಸರ್ಕಾರ ಬದಲಾವಣೆ ಆಯ್ತು, ಇವೆಲ್ಲವೂ ಕೂಡ ನೋಡಿರುವಂತದ್ದು ಇದು. ಮತ್ತೆ ಒಂದಷ್ಟು ರಾಜ್ಯ ರಾಜಕಾರಣದಲ್ಲಿ ಮಹತ್ತರವಾದ ದಿಕ್ಕನ್ನು ಬದಲಿಸಿರುವಂತಹ ರಾಜಕಾರಣಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ, ಸಿದ್ದರಾಮಯ್ಯ, ಸೊ ಇವರ ಒಂದು ಅವಧಿಯಲ್ಲೇ ಕೂಡ ಈ ರೀತಿಯ ರಾಜಕಾರಣಿಗಳ ತಿರುವುಗಳನ್ನು ತೆಗೆದುಕೊಂಡಿರುವಂತದ್ದು
ಮತ್ತೆ ಆ ಎಲ್ಲ ತಿರುವುಗಳಲ್ಲಿ ಮೂರು ಜನರ ಪಾತ್ರ ಇದ್ದೇ ಇದೆ.
ಪಾತ್ರ ಇದ್ದೇ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಅಂದ್ರೆ ಕೇಂದ್ರ ಸಚಿವರಾದ ನನ್ನ ಬಳಿಕ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣದ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಅಂದ್ರೆ ಕೇಂದ್ರ ಸಚಿವರಾದ ಬಳಿಕ ಅವರು ಅಲ್ಲಿಂದ ಸಭೆಗಳು ನಡೆಸ್ತಾ ಇದ್ರು, ಅವೆಲ್ಲ ಕೂಡ ಆಯ್ತು. ಇವತ್ತು ಅವ್ರ ತೋಟದ ಮನೆಯಲ್ಲಿ ಬಂದು ಒಂದು ಮಹತ್ತರ ಸಭೆ ನಡೆಸಿದ್ರು, ಪಕ್ಷದ ಸಂಘಟನೆ ದೃಷ್ಟಿಯಿಂದ ಸಭೆ ನಡೆಸಿದ್ರು ಕೂಡ ಅದು ಬೇರೆ ರೀತಿಯ ಚರ್ಚೆ. ಜೊತೆಗೆ ಕಳೆದ ಒಂದು ವಾರದಿಂದ ಜೆಡಿಎಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ರು. ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ರಾಜ್ಯ ರಾಜಕಾರಣದಲ್ಲಿ ಏನಾದ್ರು ಕೂಡ ಬದಲಾವಣೆ ಮತ್ತೊಂದು ಸುಳಿವನ್ನ ಸಿಕ್ಕಿ ಏನಾದ್ರು ಕೂಡ ಕುಮಾರಸ್ವಾಮಿ ಅವರು ಈ ರಾಜ್ಯ ರಾಜಕಾರಣಕ್ಕೆ ಈಗಿನಿಂದಲೂ ಕೂಡ ವೇದಿಕೆ ಸೃಷ್ಟಿಪಡಿಸ್ಕೊಡ್ತಾ ಇದ್ದಾರ ಅಂತ ಅನ್ಸುತ್ತಾ?
ಅಂದ್ರೆ ಒಂದು ನಾವು ಗಮನಿಸಬೇಕಾದ ಅಂಶ ಏನಂದ್ರೆ, ಕರ್ನಾಟಕದಲ್ಲಿ ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಅವ್ರು ಎಷ್ಟೇ ಮೆಜಾರಿಟಿಯಲ್ಲಿ ಇರ್ಬೋದು, ಇಲ್ಲದಿರ್ಬೋದು, ಇಲ್ಲಿ ಮೆಜಾರಿಟಿ ಇರ್ಬೋದು, ಆದ್ರೆ
ಏನ್ ಆಗದೇ ಇರ್ಬೋದು, ಆಗ್ಬೋದು, ಏನು ಸೆಕೆಂಡರಿ.
ಡೆವಲಪ್ಮೆಂಟ್ ದೃಷ್ಟಿಯಿಂದ ತುಂಬಾ ಆರೋಪಗಳನ್ನು ಎದುರಿಸ್ತಾ ಇದೆ ಈ ಸರ್ಕಾರ.
ಹೌದು,
ಅಂದ್ರೆ ಬೇರೆ ಬೇರೆ, ಯಾಕಂದ್ರೆ ಇವರು ಗ್ಯಾರಂಟಿ ಸ್ಕೀಮ್ಗಳಿಂದ ಅವರು ಜನಪ್ರಿಯತೆ ಗಳಿಸಿರ್ಬೋದು, ಆದ್ರೆ ಡೆವಲಪ್ಮೆಂಟಲ್ ವರ್ಕ್ಸ್, ಅಭಿವೃದ್ಧಿ ಕಾರ್ಯಗಳಿಗೆ ಫಂಡ್ ಇಲ್ಲ ಅಂದ್ರೆ, ಅಥವಾ ಅವರಿಗೆ ಫಂಡ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಮತ್ತೆ ಶಾಸಕರಿಗೆ ತುಂಬಾ ಅಸಮಾಧಾನ ಇದೆ. ಯಾಕಂದ್ರೆ ಅವರ ಕ್ಷೇತ್ರಗಳಲ್ಲಿ ಅಲ್ಲಿಯ ಆಕ್ಟಿವಿಟೀಸ್ ಮಾಡಿದ್ರೆ ಅಥವಾ MLA fund ಮೂಲಕ ಅವರು ಏನೋ ಮಾಡುವಂಥದ್ದು, ಕೆಲಸ ಕಾರ್ಯಗಳು ಮಾಡುವಂಥದ್ದು ಎಲ್ಲದಕ್ಕೂ ಸಮಸ್ಯೆ ಆಗ್ತಿದೆ. ಅದರ ಎಲ್ಲ ಬಗ್ಗೆ ಕೂಡ ಶಾಸಕರು ಕೂಡ ಅವರು ಅಲ್ಲಲ್ಲಿ ಹೇಳ್ಕೊಂಡಿದ್ದಾರೆ. ಈ ನಮ್ಮ ದೇಶಪಾಂಡೆ ಅವರು, ಆರ್ ವಿ ದೇಶಪಾಂಡೆ ಅವರು ಪ್ರಮುಖ ನಾಯಕರು, ಆರ್ಥಿಕ
ಆರ್ ವಿ ದೇಶಪಾಂಡೆ ಅವರು ಕೂಡ ಹೇಳಿದ್ರು, ಯೋಜನಾ ಆಯೋಗದ
ಯೋಜನಾ ಆಯೋಗದ ಅಧ್ಯಕ್ಷರು, ಅವರು ಕೂಡ ಇದರ ಬಗ್ಗೆ ಮಾಹಿತಿ ಅಂದ್ರೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ಗ್ಯಾರಂಟಿ ಸ್ಕೀಮ್ಸ್ ಇರ್ಬೋದು, ಬಟ್ ಅದರಿಂದ ಡೆವಲಪ್ಮೆಂಟ್ ವರ್ಕ್ಸ್ ಅದನ್ನು ಅವ್ರು ಹೇಳಿದ್ದಾರೆ.
ಬಿ ಆರ್ ಪಾಟೀಲ್ ಅನುದಾನ ಇಲ್ಲ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರುವಂತದ್ದು.
ಈ ತರದೆಲ್ಲ ಚರ್ಚೆಗಳಾಗ್ತಿರೋ ಸಂದರ್ಭದಲ್ಲಿ ಅದನ್ನು ಎತ್ತಿ ಅಂದ್ರೆ ಅದರಿಂದ ಲೋಪದೋಷಗಳನ್ನು ಎತ್ತಿ ಹಿಡಿಯುವಂತ, ಸರಿಯಾಗಿ ಲೋಪದೋಷಗಳನ್ನು ಜನರಿಗೆ ತೋರಿಸುವಂತ ವಿರೋಧ ಪಕ್ಷವಾಗಿ ಬಿಜೆಪಿ ಅರ್ಹ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಈಗ ನಮ್ಮ ಗಮನ, ಅಂದ್ರೆ ನಮ್ಮ ಎಲ್ರಿಗೂ ಇರುವಂತ ಪ್ರಶ್ನೆ. ಅಂದ್ರೆ ಅದು
ಅಂದ್ರೆ ಒಂದ್ ಕಡೆ ಅದು ಆರ್ ವಿ ದೇಶಪಾಂಡೆ ಆಡಳಿತ ಸುಧಾರಣಾ ಆಯೋಗ, ಮತ್ತೊಂದ್ ಕಡೆ ಯೋಜನಾ ಆಯೋಗ, ಇವೆಲ್ಲವೂ ಕೂಡ ಆರ್ ವಿ ದೇಶಪಾಂಡೆ ಮತ್ತು ಬಿ ಆರ್ ಪಾಟೀಲ್ ಇಬ್ರು ಕೂಡ ಆ ರೀತಿ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು.
ಅವರು ವ್ಯಕ್ತಪಡಿಸಿದ್ರು. ಆದ್ರೆ ಬಿಜೆಪಿ ಅದು ಸಮರ್ಥವಾಗಿ ಅದನ್ನ ಎತ್ತಿಡಿಲಿಕ್ಕೆ ಅಥವಾ ಅದನ್ನು ಲೋಪದೋಷಗಳನ್ನು ಎತ್ತಿ ತೋರಿಸ್ಲಿಕ್ಕೆ ಅವ್ರೇನೋ ಸ್ವಲ್ಪ ಅವರು ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಾ ಇದ್ದಾರೆ, ಮಾತುಕತೆ ಹೇಳ್ತಾ ಇದ್ದಾರೆ, ಅಲ್ಲಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಆದ್ರೆ ಅದನ್ನು ಸಮರ್ಥವಾಗಿ ಎತ್ತಿ ತೋರಿಸಿ ಜನರಿಗೆ ತೋರಿಸುವಂತಹ ಒಂದು ವಿರೋಧ ಪಕ್ಷವಾಗಿ ಅವ್ರು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದೊಂದು ಬಿಜೆಪಿ ಒಳಗಿನ ಕೂಡ ಅಲ್ಲಿ ಕೂಡ ನಾಯಕರಲ್ಲಿ ಚರ್ಚೆ ಇದೆ.
ಅಂದ್ರೆ ಸಕ್ರಿಯವಾಗಿ ತುಂಬಾ ಈ ಅಟ್ಯಾಕಿಂಗ್ ರೀತಿಯಲ್ಲಿ ಕೂಡ ಮಾಡುವಂತಹ ಪ್ರತಿಪಕ್ಷ ಬಿಜೆಪಿ ಅದನ್ನ ಮಾಡ್ತಾ ಇಲ್ಲ ಅನ್ನುವಂತ ಚರ್ಚೆಗಳು ಮತ್ತು ಒಂದಷ್ಟು ಅಸಮಾಧಾನ ಕೂಡ ಇರುವಂತದ್ದು.
ಅದು ಆಡಳಿತ ಪಕ್ಷಕ್ಕೆ ಒಂದು ರೀತಿಯಲ್ಲಿ ವರದಾನ.
ವರದಾನ. ಅದನ್ನ ಕಾಂಗ್ರೆಸ್ ಕೂಡ ಹೇಳ್ತಾ ಇದ್ದಾರೆ.
ಹೌದು. ಆದ್ರೆ ಇಲ್ಲಿ ನಾವು ಕುಮಾರಸ್ವಾಮಿ ಅವರದ್ದು ಪಾತ್ರ ಯಾಕೆ ಅಂತ ಹೇಳಿದ್ರೆ, ಇತ್ತೀಚಿನ ಕರ್ನಾಟಕದಲ್ಲಿ ಆದ ಬೇರೆ ಬೇರೆ ಘಟನೆಗಳಿಗೆ ಹೋಲಿಸಿದ್ರೆ ಕುಮಾರಸ್ವಾಮಿ ಅವರ ಪಾತ್ರ ತುಂಬಾ ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ. ಈ ಬ್ಯಾಂಗ್ಳೂರ್ ಸ್ಟ್ಯಾಂಪೇಡ್ ಇಶ್ಯೂ ಅಲ್ಲಿ ಆ ಟೈಮ್ ಅಲ್ಲಿ ಕೂಡ ಅವರು ಎಂಟ್ರಿ ಆಗಿ ಅವರನ್ನು ಪತ್ರಿಕಾಗೋಷ್ಠಿ ಮಾಡಿ ಬಿಜೆಪಿ ಅವರಿಗಿಂತಲೂ ಬಿಜೆಪಿ ಅವರನ್ನು ಸೇರಿಸಿಕೊಂಡು ಅವರ ನಾಯಕತ್ವದಲ್ಲಿ ನಡೆದ ಒಂದು ರೀತಿಯಲ್ಲಿ ಆ ತರ ಕಾಣಿಸ್ಕೊಳ್ತು ಪತ್ರಿಕಾಗೋಷ್ಠಿಯಲ್ಲಿ.
ಪತ್ರಿಕೆಗಳು
ಒಂದು ಪರಿಣಾಮ ಕೂಡ ಆಯ್ತು.
ಅದು ಪರಿಣಾಮ ಕೂಡ ಆಯ್ತು ಸರ್.
ಅಂದ್ರೆ
ಗೋವಿಂದರಾಜು
ಸಿದ್ದರಾಮಯ್ಯನವರ ಆಪ್ತರು ಮತ್ತೆ ರಾಜಕೀಯ ಕಾರ್ಯದರ್ಶಿ ಆದಂತಹ ಗೋವಿಂದರಾಜ್ ಅವರನ್ನು ಕೂಡ ತಲೆದಂಡ ಆಯ್ತು.
ತಲೆದಂಡ ಆಯ್ತು.
ಬೇರೆ ಬೇರೆ ಮತ್ತೆ ಕೆಲವು ಅಧಿಕಾರಿಗಳದ್ದು ಅಮಾನತ ಆಯ್ತು. ಅಂದ್ರೆ ಬೇರೆ ಬೇರೆ ಅದು ತುಂಬಾ ಸ್ಪೀಡ್ ಆಗಿ ಆಯ್ತು. ಅಂದ್ರೆ ಅವರ ಎಂಟ್ರಿ ಆ ತರ ತುಂಬಾ ಬೇರೆ ಬೇರೆ ವಿಷಯಗಳಲ್ಲಿ ಆಗಿದೆ. ಅಥವಾ ಈ ಮೂಡಾ ಪ್ರಕರಣದಲ್ಲಿ ಕೂಡ ಅವರದ್ದೊಂದು ಸ್ಟೇಟ್ಮೆಂಟ್ ಮೇಲೆ ಅದು ಮತ್ತೆ ಮತ್ತೆ ಅದು ಬೇರೆ ರೀತಿಯ ಆಯಾಮಗಳನ್ನು ಪಡ್ಕೊಳ್ತು.
ಬೇರೆ ಬೇರೆ ರೀತಿಯ
ಅಂದ್ರೆ ಅವರು ಒಂದು ರೀತಿಯಲ್ಲಿ ಎಲ್ಲಷ್ಟು ಜನ ಹೇಳೋ ಪ್ರಕಾರ ಕರ್ನಾಟಕದ ವಿರೋಧ ಪಕ್ಷದಲ್ಲಿ ಒಂದು ಕುಮಾರಸ್ವಾಮಿ ಇರಬೇಕಿತ್ತು, ಅಥವಾ ಮಾಜಿ ಮುಖ್ಯಮಂತ್ರಿ ಆದಂತ ಬಸವರಾಜ ಬೊಮ್ಮಾಯಿ, ಅಂದ್ರೆ ಯಾರಾದ್ರೂ ಮಾಧುಸ್ವಾಮಿ ಅವರು ಇರಬೇಕಿತ್ತು. ಈ ತರ ಒಂದು ಸಮರ್ಥವಾಗಿ ನಡೆಸಲಿಕ್ಕೆ ಯಾರಾದ್ರೂ ಬೇಕಿತ್ತು ಅಂತ. ಅಂದ್ರೆ ಹಾಗಂತೇಳಿ ನಾವು ಇವರು ಅಶೋಕ್ ಅವರು ಮತ್ತು ವಿಜಯೇಂದ್ರ ಅವರು ಅವರ ವಿರೋಧ ಪಕ್ಷ ನಾಯಕರಾಗಿ, ಬಿಜೆಪಿ ಅಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರಾಗಿ ಇದ್ರು ಕೂಡ ಅವರು ಎಲ್ಲೋ ಒಂದು ಕಡೆ ಸಮರ್ಥವಾಗಿ ಅದನ್ನು ಎದುರಿಸಲಿಕ್ಕೆ ಕಾಂಗ್ರೆಸ್ನ ಅಥವಾ ಕಾಂಗ್ರೆಸ್ ಆಡಳಿತದಲ್ಲಿರುವ ಲೋಪದೋಷಗಳನ್ನು ಎತ್ತಿಡಲಿಕ್ಕೆ ಅವರಿಗೆ ಅಷ್ಟಾಗಿ ಅವರು ಒಂದು ಸಕ್ಸಸ್ ಆಗಿಲ್ಲ ಅಂತ ಈಗಿನ ಒಂದು ರೀತಿಯಲ್ಲಿ ನಾವು ಚರ್ಚೆ ಮಾಡುವುದು, ಅಂದ್ರೆ ವ್ಯಾಖ್ಯಾನ ಮಾಡುವುದು.
ಖಂಡಿತವಾಗ್ಲು. ಯಾಕಂದ್ರೆ ಈ ಆಡಳಿತ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರುವಂತ ಬೆಳವಣಿಗೆಗಳು, ಅಂದ್ರೆ ಬೆಳವಣಿಗೆಗಳನ್ನಕ್ಕಿಂತ ಈ ಭ್ರಷ್ಟಾಚಾರದ ಆರೋಪ ಬಂತು, ಮತ್ತೊಂದ್ ಕಡೆ ಅಭಿವೃದ್ಧಿಗೆ ಹಣ ಇಲ್ಲ, ಮತ್ತು ಫ್ಲಡ್ ಆಗಿರುವಂತದ್ದು, ಇವೆಲ್ಲವೂ ಕೂಡ ಪ್ರತಿಪಕ್ಷಗಳಿಗೆ ಬೇಕಾಗುವಷ್ಟು ಆಹಾರಗಳನ್ನ ಆಡಳಿತ ಪಕ್ಷದಲ್ಲಿ ಸಾಕಷ್ಟು ಇರುವಂತದ್ದು.
ಹೌದು, ಕೊಡ್ತಾ ಇದೆ.
ಅದನ್ನ ಸಮರ್ಥವಾಗಿ ಅದನ್ನ ಎತ್ಕೊಂಡು ಆಡಳಿತ ಪಕ್ಷ ಸರ್ಕಾರವನ್ನ ಸಚಿವರುಗಳನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಪ್ರತಿಪಕ್ಷ ಫೇಲ್ಯೂರ್ ಆಗಿದೆ ಅನ್ನುವಂಥದ್ದು ಇದು ಬಿಜೆಪಿಯಲ್ಲೂ ಇರುವಂತದ್ದು, ಜನತೆಯಲ್ಲೂ ಇರುವಂತದ್ದು, ಜೊತೆ ಕಾಂಗ್ರೆಸ್ ಕೂಡ ಮಾತಾಡುವಂಥದ್ದು.
ಹೌದು,
ಅಂತಂತ ಇಶ್ಯೂ ಇದ್ದಾಗ ಕೂಡ ಅದನ್ನು ಸಮರ್ಥವಾಗಿ ಎತ್ಕೊಳ್ಳಕ್ ಆಗ್ಲಿಲ್ಲ, ಸರ್ಕಾರವನ್ನ ಸಚಿವರು ಇಕ್ಕಟ್ಟಿಗೆ ಸಿಲುಕಿಲ್ಲ ಅಂತ. ಯಾಕಂದ್ರೆ ಹಿಂದೆ ಕಾಂಗ್ರೆಸ್ ಪ್ರತಿಪಕ್ಷದ ಸಂದರ್ಭದಲ್ಲಿ ಕೇವಲ ಅಂದ್ರೆ ಏನು ಈ ಕೆಂಪಯ್ಯ ಈಗ ಅವ್ರು ತೀರೋಗಿದ್ದಾರೆ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರು ಕೆಂಪಯ್ಯ ಅವರು ಒಂದು ಮಾಡಿದಂತ ಆರೋಪ ಏನಿದೆ ಅಲ್ವಾ, ಇಡೀ ಬಿಜೆಪಿ ಸರ್ಕಾರವನ್ನ ಅಲ್ಲಾಡಿಸುವಾಗಿತ್ತು, CM ಅಂತ ಮಾಡಿ ಅಲ್ಲಾಡಿಸೋಗಿತ್ತು.
40% ಕಮಿಷನ್ PCM ಅಂತ ನೋಡಿ.
ಆ ತರದ ಆರೋಪಗಳು ಬೇಜಾರಿತ್ತು ಕಾಂಗ್ರೆಸ್ ನಲ್ಲಿ.
ಹೌದು
ಪ್ರತಿಪಕ್ಷ ನೋಡಿದ್ರೆ ಅದು ಏನು ಆಗಿಲ್ಲ ರೀತಿಯಲ್ಲಿ ಇದೆಯಲ್ಲ, ಅದಕ್ಕೆ ಪೂರಕವಾಗಿ ಈ ರೀತಿಯಾದ ಚರ್ಚೆ ಶುರು
ಹೌದು. ಅಂದ್ರೆ ಹಾಗಾಗಿ ಅದೊಂದು ಮಾತು. ಎರಡನೇ ವಿಷಯ ಏನಂದ್ರೆ, ಈ JDS Janata Dal secular party ಮತ್ತು ಬಿಜೆಪಿ ಈಗ ಕೇಂದ್ರದ ಮಟ್ಟಿಗೆ ನಮ್ಮ NDA ಸರ್ಕಾರದಲ್ಲಿ ಭಾಗಿಯಾಗಿ ಕುಮಾರಸ್ವಾಮಿ ಅವರು ಮಂತ್ರಿಯಾಗಿದ್ದಾರೆ. JDS ಅಲ್ಲಿ ಈಗ ಅವರು ಎರಡೇ MPಗಳಿದ್ರು ಕೂಡ ಅವರು ಒಂದು ಒಳ್ಳೆಯ ಪ್ರಮುಖವಾದ ಒಂದು ಸಚಿವ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
ಪೋಸ್ಟ್ ಹುದ್ದೆ
ಅಂದ್ರೆ ಜೆಡಿಎಸ್ಗೆ ಬಿಜೆಪಿ ತುಂಬಾ ನ್ಯಾಷನಲ್ ಲೆವೆಲ್ ಅಲ್ಲಿ ಬಿಜೆಪಿ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದೆ, ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇದೆ. ಯಾಕಂದ್ರೆ ಕರ್ನಾಟಕದ ರಾಜಕಾರಣದಲ್ಲಿ ಜೆಡಿಎಸ್ ಈಗ ಕಡಿಮೆ ಸೀಟ್ ತಗೊಂಡಿರ್ಬೋದು, ಅಥವಾ 23ರ ಅಸೆಂಬ್ಲಿ ಚುನಾವಣೆಯಲ್ಲಿ 19 ಸೀಟ್ ಗಳಿಸುವ ಮೂಲಕ ತುಂಬಾ ಕಡಿಮೆ ಸ್ಥಾನ ಗಳಿಸಿರ್ಬೋದು. ಆದ್ರೆ ಅದು ಯಾವತ್ತೂ ಕೂಡ ಒಂದು ಪುಟಿದೇಳುವಂತಹ ಅವಕಾಶಗಳು ಜೆಡಿಎಸ್ ಇದೆ. ಅಂದ್ರೆ ಯಾಕಂದ್ರೆ
28ರ ವಿಧಾನಸಭಾ ಚುನಾವಣೆ ದೃಷ್ಟಿಯಿಂದಲೂ ಕೂಡ ಅವ್ರಿಗೆ ಮಹತ್ವವಾದ ಗಮನದಲ್ಲಿಟ್ಕೊಂಡು
28ರ ಚುನಾವಣಾ ಆ ದೃಷ್ಟಿಯಿಂದ ಕೂಡ ಅದು ಇಂಪಾರ್ಟೆಂಟ್. ಹಾಗಾಗಿ ಸದ್ಯದ ಮಟ್ಟಿಗೆ ಇರುವ ಮಾಹಿತಿ ಪ್ರಕಾರ ಕೇಂದ್ರದ ಬಿಜೆಪಿ ಕೂಡ ಇಲ್ಲಿ ಬಿಜೆಪಿ ನಾಯಕತ್ವ ಇಲ್ಲ, ರಾಜ್ಯ ಬಿಜೆಪಿ ಅಷ್ಟಾಗಿ ನಾಯಕತ್ವವನ್ನು ಇನ್ನೂ ಡೆವಲಪ್ ಮಾಡಬೇಕು. ಯಡಿಯೂರಪ್ಪ ಅವರು, BS Yediyurappa ಅವರಿದ್ದು ಸಮರ್ಥವಾದ ನಾಯಕತ್ವ ಇತ್ತು, ಅಥವಾ ಅನಂತಕುಮಾರ್ ಮುಂಚೆ ಇದ್ದಾಗ ಒಂದು ಆ ಸೆಕೆಂಡ್ ಲೈನ್ ಲೀಡರ್ಶಿಪ್ ಇತ್ತು, ಅವರು ನಾಯಕರಾಗಿದ್ದರು. ಯಡಿಯೂರಪ್ಪನಿಗೆ ಸರಿ ಸಮಾನರಾಗಿ ಅವರಿದ್ದರು, ಅದು ಬೇರೆ ಬೇರೆ ನಾಯಕರಿದ್ರು. ಈಗಿನ ರಾಜಕಾರಣದಲ್ಲಿ ಈಗಿನ ಸ್ಥಿತಿ ಒಂದು ಪರಿಸ್ಥಿತಿಯಲ್ಲಿ ಪೈಪೋಟಿ ಕಾಂಗ್ರೆಸ್ನ ಸಿದ್ದರಾಮಯ್ಯ, DK Shivakumar ಇಂಥವರಿಗೆ ಪೈಪೋಟಿ ಮಾಡುವಂತಹ ನಾಯಕತ್ವ ಕೊರತೆ, ಅಥವಾ ಅವ್ರು ಇನ್ನು ಬೆಳೆಬೇಕೇನೋ ಗೊತ್ತಿಲ್ಲ, ಅಥವಾ ಅವರು ಎಲ್ಲೂ ಆಗಲೇ ಸ್ಫುಟವಾಗಿ ಕಂಡಿಲ್ಲ ನಮ್ಗೆ.
ಕಾಂಗ್ರೆಸ್ನ ಪೈಪೋಟಿಯಾಗಿ
ಹಾಗಾಗಿ ಅದ್ ಈಗಿನ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕತ್ವವನ್ನು ಕುಮಾರಸ್ವಾಮಿ ಅವರಿಗೆ ವಹಿಸುವಂತ ಒಂದು ಅವಕಾಶವನ್ನು ಕೂಡ ಬಿಜೆಪಿಯ ಕೇಂದ್ರ ನಾಯಕರು ಚರ್ಚೆ ಮಾಡ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ನಮ್ಗಿದೆ ಅಲ್ವಾ?
ಹೌದು, ಅಂದ್ರೆ ಆ ರೀತಿ ಚರ್ಚೆಗಳು ಬಿಜೆಪಿ ಪಕ್ಷದಲ್ಲಿ, ಜೆಡಿಎಸ್ ಪಕ್ಷದಲ್ಲಿ, ಈವನ್ ಕಾಂಗ್ರೆಸ್ ಅಲ್ಲೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಅದಕ್ಕೆ ಪೂರಕವಾಗಿ ನೀವು ಹೇಳಿದಂತ ಒಂದಷ್ಟು ಉದಾಹರಣೆಗಳು, ಪ್ರತಿಪಕ್ಷವಾಗಿ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಏನೇನು ಆಗಿದೆಯೋ ಅದು ಮಾಡಕ್ ಆಗ್ಲಿಲ್ಲ. ಮತ್ತು ಜೊತೆಗೆ ವಿಧಾನಸಭಾ ಚುನಾವಣೆಗೆ ಜಾತಿ ಲೆಕ್ಕಾಚಾರ, ಸ್ಥಳೀಯವಾಗಿ ನಾಯಕ ಅಂದ್ರೆ ಮಾಸ್ ಲೀಡರ್ ಲೆಕ್ಕಾಚಾರ, ಇವೆಲ್ಲವೂ ಕೂಡ ಒಂದಷ್ಟೆಲ್ಲ ಕ್ರೋಢೀಕರಣ ಮಾಡಿ ಆ ರೀತಿ ಚಿಂತನೆ ಮಾಡಿರಬಹುದಾ ಅನ್ನೋದು. ಮತ್ತು ಇನ್ನು 2.5 ವರ್ಷ ರಾಜ್ಯ ರಾಜಕಾರಣದಲ್ಲಿ ಯಾವಾಗ ಏನ್ ಬೇಕಾದ್ರೂ ಕೂಡ ಆಗ್ಬೋದು ಅಂತ ಉದಾಹರಣೆ ಇರುವಂತ ಸಂದರ್ಭದಲ್ಲಿ ಈಗ ಆಯ್ತು, ರಾಜ್ಯ ಪ್ರತಿಪಕ್ಷದಲ್ಲಿ ಯಾರು ಮಾಸ್ ಲೀಡರ್ ಅಥವಾ ಯಾರು ನಾಯಕರು, ಏನೋ ಬೆಳವಣಿಗೆ ಆದ್ರೆ ಅದನ್ನ ಮುಂಚೂಣಿಗೆ ಅಥವಾ ಅದು ನೇತೃತ್ವ ತೆಗೆದುಕೊಂಡು ಹೋಗೋರು ಯಾರು ಅಂತಂದ್ರೆ ಯಾರು ಬರೋದಿಲ್ಲ.
ಹೌದು
ಸೊ ಆ ರೀತಿ ಪರಿಸ್ಥಿತಿ ಇರುವಂತದ್ದು.
ಹೌದು. ಜೊತೆಗೆ ಈಗ 2029ರ ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಇವರು ಒಂದು ಚುನಾವಣೆ ಎದುರಿಸಿದ್ರು. ಅಂದ್ರೆ ಕುಮಾರಸ್ವಾಮಿ ಅವರು ಅವರದೇ ಆದ ಜೆಡಿಎಸ್ ಕ್ಯಾಂಡಿಡೇಟ್ ಇಟ್ಕೊಂಡು ಅವರದ್ದು ಪಕ್ಷವನ್ನು ಮುನ್ನಡೆಸಿದ್ರು. ಬಿಜೆಪಿ ಕೂಡ ಅದೇ ತರ ಆಯ್ತು. ಆದ್ರೆ ಕೊನೆಗೆ ಅವರು ಒಂದು ಒಗ್ಗಟ್ಟಾಗಿ ಅವರು ಜೆಡಿಎಸ್ ಬಿಜೆಪಿ ಮೈತ್ರಿಯಾಗಿ ಅಲ್ಲಿ ಅವರು ಸರ್ಕಾರ ಬೆಂಬಲ ಘೋಷಿಸಿದ್ರು. ಕೊನೆಗೆ ಅದಾದ್ಮೇಲೆ ಇವರು ಮಂತ್ರಿನೂ ಆದ್ರು. ಆದ್ರೆ ಈಗ NDA ಆಗಿ, NDA ರೂಪದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಅಂದ್ರೆ ಬಿಜೆಪಿ ಜೆಡಿಎಸ್ ಬರುವಂತಹ ಲಕ್ಷಣಕ್ಕೆ ಅಂದ್ರೆ ಕುಮಾರಸ್ವಾಮಿ ಅವರು ಅದರ ನಾಯಕತ್ವವನ್ನು ವಹಿಸ್ತಾರ, ಈ ಚರ್ಚೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈ ನವೆಂಬರ್ ಕ್ರಾಂತಿಯ ಚರ್ಚೆ ಗುಸುಗುಸು ಸಂದರ್ಭದಲ್ಲಿ ಅವರು ಕೂಡ, ಕುಮಾರಸ್ವಾಮಿ ಅವರು ಕೂಡ ಅವರ ರಾಜಕೀಯ ನಡೆಯನ್ನು ಇಲ್ಲಿ ಅಥವಾ ರಾಜಕೀಯ ಅದರ ತಳಹದಿಯನ್ನ ಮತ್ತಷ್ಟು ಗಟ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡುವಂತ ಅವಕಾಶಗಳು, ಅಂದ್ರೆ ಆ ತರ ಆಲೋಚನೆಗಳು ಇರ್ಬೋದು. ಯಾಕಂದ್ರೆ ಮಂಡ್ಯದ ಒಂದು ಅಥವಾ ಅದಕ್ಕೆ ಸಂಬಂಧಪಟ್ಟ ಪಕ್ಷದ ಸಂಘಟನೆ ಸಭೆ ಮಾಡ್ತಾ ಇದ್ದಾರೆ.
ಸಭೆ.
ಮತ್ತೆ ಮಂಡ್ಯದಲ್ಲಿ ಕೂಡ ಇತ್ತೀಚೆಗೆ ಕೆಲವು ಡೆವಲಪ್ಮೆಂಟ್ಗಳಾಗಿದ್ದಾವೆ, ಅದರ ಬಗ್ಗೆ ಕೂಡ ಚರ್ಚೆ ಮಾಡಿರೋ ಚಾನ್ಸಸ್ ಇದೆ.
ಹೌದೌದು, ಖಂಡಿತವಲ್ಲ. ಅಂದ್ರೆ ಮಂಡ್ಯದಲ್ಲಿ ಪಕ್ಷ ಸಂಘಟನೆ ಸ್ಥಳೀಯವಾಗಿ ಒಂದಷ್ಟು ಸಮಸ್ಯೆಗಳಿರುವಂತ ಹಿನ್ನೆಲೆಯಲ್ಲಿ ಅವೆಲ್ಲವೂ ಕೂಡ ಸ್ಥಳೀಯ ಚುನಾವಣೆ, ಬ್ಯಾಂಕ್ ಸಂಬಂಧಪಟ್ಟ ಚುನಾವಣೆ ಇವೆಲ್ಲವೂ ಸಂಬಂಧ ಇರುವಂತದ್ದು ಅವೆಲ್ಲವೂ ಕೂಡ ಹಿನ್ನೆಲೆಯಲ್ಲಿ ಆಗಿರುತ್ತೆ.
ಅದರಲ್ಲಿ ಕಾಂಗ್ರೆಸ್ ಚಲುವರಾಯಸ್ವಾಮಿ ಅವರು.
ಆದ್ರೆ ಕೇವಲ ಅಷ್ಟನ್ನೇ ನೋಡಿದೆ ನಾವು ಇತ್ತೀಚಿನ ಒಂದಷ್ಟು ಪತ್ರಿಕಾಗೋಷ್ಠಿ ರಾಜ್ಯ ರಾಜಕಾರಣ ಬಗ್ಗೆ ಕೊಡ್ತಾ ಇರೋ ಹೇಳಿಕೆಗಳು ಇವೆಲ್ಲವೂ ಕೂಡ ನೋಡಿದ್ರೆ ರಾಜ್ಯ ಅಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಏನ್ ಆಗಬಹುದು ಅಥವಾ ಏನ್ ಆಗ್ತಾ ಇದೆ ಅನ್ನುವಂತಹ ಒಂದು ಸ್ಪಷ್ಟ ಮಾಹಿತಿ ಇರುವಂತಹ ಪ್ರಮುಖ ರಾಜಕಾರಣಿಗಳಲ್ಲಿ ಈಗ ಕುಮಾರಸ್ವಾಮಿ ಅವರು ಕೂಡ ಒಬ್ರು ಇರುವಂತದ್ದು. ಈಗ ಏನಾಗ್ತಾ ಇರ್ಲಿ, ಸಿದ್ದರಾಮಯ್ಯ ಅವರ ಮನಸ್ಸಲ್ಲಿ ಏನಿದೆ ಅಥವಾ ಸಿದ್ದರಾಮಯ್ಯ ಅವರು ನಡೆ ಏನಿರ್ಬೋದು ಅಥವಾ ಡಿ.ಕೆ. ಶಿವಕುಮಾರ್ ನಡೆ ಏನಿರ್ಬೋದು, ಒಂದ್ ವೇಳೆ ಸಿಗ್ಲಿಲ್ಲ ಅಂದ್ರೆ ಈಗ ಅಂತ್ಯಕಂತೆಗಳೆಲ್ಲ ಇರುವುದು ಬಿಜೆಪಿಗೆ ಯಾರಾದ್ರೂ ಕೂಡ ಬಂದ್ಬಿಡ್ತಾರ, ಬಿಜೆಪಿಗೆ ಬರ್ಬೋದಾ, ಯಾಕಂದ್ರೆ ಅದೇ ಚರ್ಚೆ ಆಗ್ತಾ ಇತ್ತು. ಏ ಸರ್ ಡಿ.ಕೆ. ಶಿವಕುಮಾರ್ ಬಿಜೆಪಿ ಬರ್ತಂತ ಹೌದಾ ಅಂತ ಪ್ರಶ್ನೆಯನ್ನು ಕೂಡ ಕೇಳಿದ್ರು. ಡಿ.ಕೆ. ಶಿವಕುಮಾರ್ ಕೂಡ ಅದನ್ನ ಕೇಳಿದ್ರು. ಬಿಜೆಪಿ ಸಾಫ್ಟ್ ಕಾರ್ನರ್ ಅಂದ್ರೆ ಸಾಫ್ಟ್ ಹಿಂದುತ್ವ ವಹಿಸ್ಕೊಂಡು ಹೋಗ್ತಾ ಇದಾರೆ ಮುಂದೆ, ಇವೆಲ್ಲವೂ ಕೂಡ ರಾಜಕಾರಣದಲ್ಲಿ ಅಂತ್ಯಕ್ಕಂತ ಅದು ಪ್ರಶ್ನೆಗಳು ಕೂಡ ಬಹಿರಂಗ ಚರ್ಚೆ ಆಯ್ತು. ಇವೆಲ್ಲ ಏನಾಗ್ತಾ ಇದೆ ಅಂತ ಗೊತ್ತಿರುವಂತ ಪ್ರಮುಖ ವ್ಯಕ್ತಿಗಳಲ್ಲಿ ದೆಹಲಿ ಮಟ್ಟದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಇರುವಂತದ್ರಲ್ಲಿ ಪ್ರಮುಖವಾಗಿ ಕುಮಾರಸ್ವಾಮಿಗೆ ಬಹಳ ಹತ್ತಿರದಿಂದ ಗೊತ್ತಿರುವಂತದ್ದು.
ಹೌದು, ಅಂದ್ರೆ ಇಲ್ಲಿಯ ಆಗ್ತಿರೋ ಕ್ರಾಂತಿ ಅಥವಾ ಇದರ ರಾಜಕೀಯ ಚಟುವಟಿಕೆ ಕಾಂಗ್ರೆಸ್ನಲ್ಲಿ ಒಳಗೆ ಆಗ್ತಿರುವ ಚಟುವಟಿಕೆಗಳಿಗೂ ಕುಮಾರಸ್ವಾಮಿ ಅವರ ಸಭೆಗೂ ನೇರವಾಗಿ ಸಂಬಂಧ ಇರ್ಲಿಕ್ಕಿಲ್ಲ, ಸಂಬಂಧ ಇಲ್ಲ.
ಅದು
ಆದ್ರೆ ಅವರು ಒಂದು ರೀತಿಯಲ್ಲಿ ರಾಜ್ಯ ರಾಜಕಾರಣಕ್ಕೆ ಅವರು ಮತ್ತೆ ಎಂಟ್ರಿ ಆಗ್ತಾರೆ.
ಎಂಟ್ರಿ ಆಗ್ತಾ ಇದ್ದಾರೆ.
ಅಂದ್ರೆ ಅವರು ರಾಜ್ಯದವರೇ, ರಾಜ್ಯ ರಾಜಕಾರಣ ಮಾಡಿದವರೇ. ಆದ್ರೆ ಈ ಸಂದರ್ಭದಲ್ಲಿ ಜೆಡಿಎಸ್ ಸಂಘಟನೆಯನ್ನು ಗಟ್ಟಿ ಮಾಡ್ಲಿಕ್ಕೆ ಬಲಪಡಿಸಿ ಬರ್ತಾ ಇರೋದು ಒಂದು ರೀತಿಯ ಒಂದು ಸೂಚನೆ, ದಿಕ್ಸೂಚಿ ಅನ್ನುವ ತರ ಕಾಣುತ್ತೆ.
ಎಕ್ಸಾಕ್ಟ್ಲಿ ನೀವು ಹೇಳಿದ ರೀತಿಯಲ್ಲಿ ಅಂದ್ರೆ ಈ ಸಭೆ ನೇರವಾಗಿ ಯಾವುದು ಕಾಂಗ್ರೆಸ್ನ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಿದ್ದಲ್ಲ. ಆದರೆ ಈಗ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಮುಂದೆ ಅಂದ್ರೆ ರಾಜಕಾರಣ ಯಾವಾಗಲೂ ನಾಳೆ ಆಗೋದನ್ನ ಅಥವಾ ಇವತ್ತಿರೋದನ್ನ ಇವತ್ತು ಸಂಜೆ ಆಗೋದು ಬೆಳಗ್ಗೆ ಇದ್ ಮಾಡುವಂತದ್ದಲ್ಲ. ಅಂದ್ರೆ ನಿಮ್ಗೆ ಏನೋ ಗಡ್ಡ ಹತ್ತದಾಗ ಬೆಂಕಿ ಹತ್ತಾಗ ಈಗ ನೀರ್ ತಗೊಂಡ್ ಬಾವಿ ಏನೋ ಬಾವಿ ತೋಡೋದಂತಲ್ಲ.
ಆ ತರ.
ಅದೇ ಮುಂದೆ ಒಂದಷ್ಟು ಆಗುವಂತ ಮತ್ತೆ ರಾಜಕಾರಣ ಇರುವಂತದ್ದು ಯಾವ 24x7 ರಾಜಕಾರಣ ಮಾಡ್ತಂತ ವ್ಯಕ್ತಿಗಳು ಅಥವಾ ರಾಜಕಾರಣಿಗಳು ಇದನ್ನೇ ಮಾಡುವಂಥದ್ದು. ಅಂದ್ರೆ ಈಗಿನ ಸಭೆಯನ್ನ ನೋಡಿದ್ರೆ ರಾಜ್ಯದಲ್ಲಿ ಜೆಡಿಎಸ್ ಅನ್ನ ಸ್ಟ್ರಾಂಗ್ ಮಾಡುವಂತದ್ದು, ಜೊತೆಗೆ ಪಕ್ಷವನ್ನ ಸಂಘಟನೆ ಮಾಡುವಂತದ್ದು ಅನಿವಾರ್ಯ ಪರಿಸ್ಥಿತಿಗಳು ಏನಾದ್ರು ರಾಜ್ಯ ರಾಜಕಾರಣದಲ್ಲಿ ಬಂದ್ರೆ ಅದಕ್ಕೆ ನಾವು ರೆಡಿ ಆಗಿರ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಪಕ್ಷ ಸಂಘಟನೆ ಈಗಲಿಂದಲೇ ಶುರು ಮಾಡಿದ್ರು.
ಹೌದು, ಅಂದ್ರೆ ಮಂಡ್ಯದಲ್ಲಿ ಒಂದು ರೀತಿ ನೀವು ಹೇಳಿದಾಗೆ ಬ್ಯಾಂಕ್ ಅಲ್ಲಿ ಲೋಕಲ್ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ ನ ಚುನಾವಣೆಯಲ್ಲಿ ಚಲುವರಾಯಸ್ವಾಮಿ ಬಣ ಅಂದ್ರೆ ಕಾಂಗ್ರೆಸ್ ಬಣ ಗೆಲುವು ಸಾಧಿಸಿತ್ತು.
ಚುನಾವಣೆ ಗೆಲುವು ಸಾಧಿಸಿದ್ರು,
ಯಾಕೆ ಮಂಡ್ಯ ಇವರದೇ ಲೋಕಸಭಾ ಕ್ಷೇತ್ರ, ಕುಮಾರಸ್ವಾಮಿ ಅವರ ಲೋಕಸಭಾ ಕ್ಷೇತ್ರ, ಅಲ್ಲಿಂದ ಗೆದ್ದವರು, ಅಲ್ಲಿಂದ ಗೆದ್ದು ಮಂತ್ರಿ ಆದರು. ಹಾಗೆಯೇ ಅಲ್ಲಿಂದ ಮೂಲವಾಗಿ ಅವರು ಸದ್ಯಕ್ಕೆ ಅವರು ರಾಮನಗರ, ಚನ್ನಪಟ್ಟಣ ಅವರು ಬೇಸಿದ್ರು ಕೂಡ ಮಂಡ್ಯ ಅವರೀಗ ಮತಕ್ಷೇತ್ರ. ಅಲ್ಲಿ ಜೆಡಿಎಸ್ ಅನ್ನು ಗಟ್ಟಿ ಮಾಡಿ ಮುಂದೆ ನೆಕ್ಸ್ಟ್ ಲೆವೆಲ್ಗೆ ಬರ್ಲಿಕ್ಕೆ ಒಂದು ರೀತಿಯಲ್ಲಿ ಅವರು ಹೆಜ್ಜೆ ಇಟ್ಟಿದ್ದಾರೆ, ವೇದಿಕೆ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ವೇದಿಕೆ ಸೃಷ್ಟಿ ಮಾಡಿ. ಮುಂದೆ ನಮಗೆ ಬಂದ ಮಾಹಿತಿ ಪ್ರಕಾರ ಮುಂದೆ ಬೇರೆ ಬೇರೆ ತಾಲೂಕು ಜಿಲ್ಲೆಗಳ ಮಟ್ಟದಲ್ಲೂ ಕೂಡ ಸಭೆಗಳು ನಡೆಸುವಂತ ಪ್ಲಾನ್ ಇರುವಂತದ್ದು. ಅಂದ್ರೆ ಇದರೆಲ್ಲ ಓವರ್ ಆಲ್ ನೋಡೋದಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಥವಾ ರಾಜ್ಯ ರಾಜಕೀಯದಲ್ಲಿ ಏನೋ ಬೆಳವಣಿಗೆಗಳು ಆಗಬಹುದು, ಅದಕ್ಕೆ ಪೂರಕವಾಗಿ ಇವೆಲ್ಲ ಕೂಡ ನಡೀತಾ ಇರುವಂತದ್ದು. ಮತ್ತು ಜೊತೆಗೆ ಒಂದು ಈಗ ನವೆಂಬರ್ 1 ನಾಳೆದು ಶುರುವಾಗುತ್ತೆ. ಇನ್ನ ಅಂದ್ರೆ ಈ ತಿಂಗಳಲ್ಲೇನೆ, ಅಂದ್ರೆ ಅಥವಾ 15-20 ದಿವಸದಲ್ಲೇ ಇವೆಲ್ಲವೂ ಕೂಡ ಏನೇನಾಗುತ್ತೆ ಅನ್ನುವಂಥದ್ದು ಒಂದಷ್ಟು ಸುಳಿವುಗಳು ಮುನ್ಸೂಚನೆ ಸಿಗ್ತಾ ದಿನೇ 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 ಸಿಗ್ತಾ ಹೋಗ್ತದೆ. ಯಾಕಂದ್ರೆ ದಿನೇ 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 ಈ ಮಳೆ ಬರೋಕ್ಕಿಂತ ಮುಂಚೆ ಗುಡುಗು ಸಿಡಿಲು ಗಾಳಿ ಬರುತ್ತಲ್ಲ, ಆ ರೀತಿ ಬೆಳವಣಿಗೆಗಳಾಗೋಕ್ಕಿಂತ ಮುಂಚೆ ಒಂದೊಂದೇ ಬೆಳವಣಿಗೆ ನಡೀತಾ ಹೋಗುತ್ತೆ. ಅದಕ್ಕೆ ಪೂರಕವಾಗಿ ಇವೆಲ್ಲವೂ ಕೂಡ ನಡೀತಾ ಇರುವಂತದ್ದು. ಈಗ ನವೆಂಬರ್ 14ನೇ ತಾರೀಕು ಬಿಹಾರ ಚುನಾವಣಾ ಫಲಿತಾಂಶ, ಅದಕ್ಕಿಂತ ಮುಂಚೆ ಒಂದಷ್ಟು ಬೆಳವಣಿಗೆಗಳು, ಅದಾದಂತ ಬೆಳವಣಿಗೆ ಇವೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ನೋಡ್ಬೇಕು, ನವೆಂಬರ್ 14ರ ಬಳಿಕ ಒಂದಷ್ಟು ಸ್ಪಷ್ಟ ಚಿತ್ರಣ ಸಿಗಿದೆ. ವೀಕ್ಷಕರೇ, ಇದು ನಾನು ಮತ್ತೆ ನವೀನ್ ಅಮ್ಮೆಂಬಳ ಕೊಟ್ಟಿರುವಂತಹ ವಿಶ್ಲೇಷಣೆಯ ಲೇಟೆಸ್ಟ್ ಬೆಳವಣಿಗೆ ಸಂಬಂಧಪಟ್ಟಂತೆ ಕೊಟ್ಟಿರುವಂತಹ ವಿಶ್ಲೇಷಣೆ ಅನಾಲಿಸಿಸ್. ಜೊತೆಗೆ ನಾಳೆ ಮತ್ತೊಂದು ವಿಚಾರದ ಬಗ್ಗೆ ನಾವು ನಿಮ್ಮ ಮುಂದೆ ಮತ್ತೆ ವಿಶ್ಲೇಷಣೆ ಜೊತೆ ಬರ್ತೀವಿ. ಆದ್ರೆ ಒಂದೊಂದು ವೀಕ್ಷಕರೇ, ಬಹಳ ಸ್ಪಷ್ಟವಾಗಿ ರಾಜ್ಯ ರಾಜಕಾರಣದ ಸಂಬಂಧಪಟ್ಟಂತೆ ನವೆಂಬರ್ ನಲ್ಲಿ ಶುರುವಾಗಲಿದೆ ಎನ್ನಲಾದಂತಹ ಚರ್ಚೆಗಳು ಅಂತ್ಯಕಂತ್ಯಗಳ ಹಿನ್ನೆಲೆಯಲ್ಲಿ ದಿನೇ ದಿನೇ ರಾಜ್ಯ ರಾಜಕಾರಣದ ಬಿಸಿ ಏರ್ತಾ ಹೋಗುತ್ತೆ. ಅದು ಯಾವ ಯಾವ ತಿರುವನ್ನ ಯಾವ ಯಾವ ದಿಕ್ಕುಗಳನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಕುತೂಹಲಕಾರಿ ಪ್ರಶ್ನೆಗಳಂತೂ ಒಂದಷ್ಟು ಹುಟ್ಟುಕೊಳ್ಳುವಂತ ಕೂಡ ಸತ್ಯ.